ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ರವಿ ದೊಡ್ಮನಿಯವರ ಸಾರಥ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ಮುತ್ತಿನಕಂತಿ ಹಿರೇಮಠದ ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾಧ್ವಿಚಾರ ಸಂಸ್ಕೃತಿಯ ಸಮಾಗಮದ ಪ್ರವಚನ ಕೇಸರಿ ವೇಮು ಶ್ರೀಶೈಲ್ ಸ್ವಾಮಿಗಳು ಸಾಕಿ ನವಲ್ಗಿ ಪೂಜೆ ಮತ್ತು ಕುಂಕುಮಾಚರಣೆ, ವೇಮು ಶ್ರೀ ರೇವಣಯ್ಯ ಶಾಸ್ತ್ರಿಗಳು ತೇರ್ದ, ವೇಮು ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ, ಶ್ರೀ ಅಕ್ಕನ ಬಳಗ ಜ್ಯೋತಿ ಮಹಿಳಾ ಮಂಡಳ, ಶ್ರೀ ಗಾಣಿಗ ಮಹಿಳಾ ಮಂಡಲ ಜಮಖಂಡಿ ಇವರ ಸಹಯೋಗದಲ್ಲಿ ಕುಂಕುಮಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಭರತನಾಟ್ಯ ಕುಮಾರಿ ಸಾನಿಯಾ ಹುಣಗುಂದ್. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಪಪ್ಪು ಹರ್ಷಾನಂದ್ ಸ್ವಾಮೀಜಿಗಳು, ಗುರುದೇವ್ ಆಶ್ರಮ ಹುಲ್ಯಾಳ್, ನೇತೃತ್ವ ಮಾತೃಶ್ರೀ ಸುನಂದಮ್ಮ ತಾಯಿ ಸಾರಂಗಮಠ್ ಸುರಪಾಲಿ, ಶ್ರೀ ಮುತ್ತಿನಕಂತಿ ಶ್ರೀಗಳು, ಓಲೆ ಮಠದ ಆನಂದ್ ದೇವರು, ಕೆ ಕೆ ತುಪ್ಪದ್, ಡಾಕ್ಟರ್ ರಾಕೇಶ್ ಲಾಡ್, ರೇವಣಪ್ಪ ತಲ್ಬೇಕನವರ್, ಇನ್ನೂ ಹಲವು ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಆತ್ಮದಾಯೇ ನಮಃ. ಓಂ ಸ್ಕಂದಮಾತ್ರೇ ನಮಃ. ಓಂ ಹೈಮವತ್ಯೇ ನಮಃ. ಓಂ ಮಹಾತ್ರಿಪುರಸುಂದರ್ಯೇ ನಮಃ. ಓಂ ಶುಭಾಯೈ ನಮಃ. ಓಂ ಮನೋನ್ಮನ್ಯೈ ನಮಃ. ಓಂ ಚಂದ್ರಘಂಟಾಯೈ ನಮಃ. ಓಂ ಕ್ಲೀಂಕಾರ್ಯೈ ನಮಃ. ಇತಿ ಶ್ರೀ ಪಾರ್ವತೀದೇವಿ ಅಷ್ಟೋತ್ತರ ಶತನಾಮಾವಲಿ ಸಂಪೂರ್ಣಂ. ಪ್ರಥಮ ಶೈಲಪುತ್ರಿ ಚ ದ್ವಿತೀಯಾ ಬ್ರಹ್ಮಚಾರಿಣಿ ತೃತೀಯಾ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚ.
ಪ್ರವಚನಕಾರರಾಗಮಿಸಿದ ಶ್ರೀಶೈಲ ಅಜ್ಜ ಅವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರಿಗೂ ಹಾಗೂ ಅಂತಂದ್ರೆ ನೀವು ಇಷ್ಟೆಲ್ಲ ದುಡಿತೀರಿ, ಇಷ್ಟೆಲ್ಲ ಕಷ್ಟ ಕಷ್ಟಪಡ್ತಿರಲ್ಲ ಯಾತಕ್ಕೆ? ಇಷ್ಟೆಲ್ಲ ನಿಮ್ಮ ಮಕ್ಕಳಿಗೆ ಶಾಲೆ ಕಲ್ಸಕ್ಕಿರಲ್ಲ ಯಾತಕ್ಕೆ? ನಿಮ್ಮ ಮನೆಯವ್ರು ಇಷ್ಟು ದುಡಿದು ಮನೆಯೊಳಗೆಲ್ಲ ತಂದು ಕೊಡ್ತಾರಲ್ಲ ಯಾತಕ್ಕೆ? ನೀವಿಷ್ಟೆಲ್ಲ ಮನೆ ಸ್ವಚ್ಛ ಮಾಡಿ ಚಲೋ ಮಾಡಿ ಇಡ್ತಿರಲ್ಲ ಯಾತಕ್ಕೆ? ಯಾಕೆ ಇಷ್ಟೆಲ್ಲ ಮಾಡ್ತೀರಿ ನೀವು? ಇಷ್ಟೆಲ್ಲ ಯಾಕೆ ಕೆಲಸ ಮಾಡ್ತೀರಿ? ಯಾವುದಕ್ಕಾಗಿ ಮಾಡ್ತೀರಿ? ಯಾಕ್ರಿ? ಸುಮ್ಮನೆ ಇಲ್ಲ, ಸುಖವಾಗಿರ್ಬೇಕು, ಆನಂದವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಇದಕ್ಕಾಗಿ ಮಾಡ್ತೀರೋ ಬೇರೆ ಯಾತಕ್ಕಾರ ಮಾಡ್ತೀರಿ ನೀವು? ಹ್ಞೂ ರನ್ರಿ, ಇಲ್ರ ಅನ್ರಿ. ಹಾ, ನಾ ಎಲ್ಲಿ ಮತ್ತೆ ಮೂಕು ಬಸವನ ಕೂತಂಗ್ ಕೂತೀರಿ ಹಂಗ ನೀವು.
ಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತ್ವಂ ನಿರುಪಾಧೀಶಂ ಸ್ಮರಾಮ್ಯಹಂ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತಿ ಹರ ಹರ ಮಹಾದೇವ. ಜಗತ್ ಕಲ್ಯಾಣ ಕರ್ತೃಗಳಾಗಿರ್ತಕ್ಕಂತಹ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಮಾವಿನ ಗಿಡ ಹಚ್ಚಿದ್ರಿ, ಬೆಳೆಸಿದ್ರಿ, ಜೋಪಾನ ಮಾಡಿದ್ರಿ. ಅದರಿಂದ ಏನು ನೀವು ನೋಡ್ತೀರಿ ಅಂತ ಕೇಳಿದರೆ, ಯಾವಾಗ ಫಲ ಬಿಡ್ತೈತೋ, ನಮಗೆ ಯಾವಾಗ ಊಟ ಮಾಡಿಸ್ತೈತೋ ಅಂತ ಫಲಶ್ರುತಿ, ಅದಕ್ಕೆ ಫಲಶ್ರುತಿ ಅಂತಾರೆ. ನೀವು ಮಾಡಿದ ಶ್ರಮಕ್ಕೂ ಅದನ್ನು ಜೋಪಾನ ಮಾಡಿದ್ದಕ್ಕೂ ಅದು ಪ್ರೀತಿಯಿಂದ ನಿಮಗೆ ಫಲ ಕೊಡ್ತು ಅಂದ್ರೆ ಆನಂದ ಇರ್ತೈತೆ. ಅವಧೂತರು ಇದನ್ನು ಸಾಮಾನ್ಯವಾಗಿ ನಾನು ಕತೆ ಕಾದಂಬರಿಗಳ ಹಾಗೆ ಬರೆದಿಲ್ಲ ಅಂತ ಅವ್ರು ಹೇಳ್ತಾರೆ. ಅದನ್ನು ವರ್ಷ ಹೇಳ್ತಾ ಬಂದಿದ್ದೀನಿ. ಸಿದ್ಧ ಪರ್ವತದಲ್ಲಿ ಇರ್ತಕ್ಕಂಥ ಮಹಾಮಾತೆಯ ಒಂದು ತಪಸ್ಸು ಮಾಡಿ ಆಕೆಯ ಮುಖದಿಂದಲೇ ಕೇಳಿ ಬರೆದಿರ್ತಕ್ಕಂಥದ್ದು ಇದು.
ಚಿದಾನಂದ ಅವಧೂತರಿಗೆ ವರಕವಿಗಳು ಅಂತ ಹೇಳ್ತಾರೆ. ಅವರ ಸಾಹಿತ್ಯ ಎಂದಿಗೂ ಅಳ್ಕೋದಿಲ್ಲ. ಶ್ರೀಮನ್ ನಿಜಗುಣರಾಗಲಿ, ದಾಸ ಸಾಹಿತ್ಯ ಆಗಲಿ, ಶರಣರ ವಚನಗಳಾಗಲಿ, ದಾಸಬೋಧೆಯಾಗಲಿ, ಧರ್ಮವನ್ನು ಕುರಿತಾಗಿರ್ತಕ್ಕಂಥ ಪ್ರಚಾರ ಮಾಡತಕ್ಕಂತಹ ಸಾಹಿತ್ಯ ಏನೈತಿ ಅದು ವರಕವಿಗಳಿಂದ ಬಂದಿರತಕ್ಕಂಥದ್ದು. ಅದನ್ನು ನಾವು ಪಾರಾಯಣ ಮಾಡಲಿ, ಅದರ ಅರ್ಥವನ್ನು ತಿಳ್ಕೊಳ್ಳಿ, ನಮಗೇನಾಕತ್ತೆ ಅಂದರೆ ಈ ಭವಬಂಧನ ದೂರ ಆಗ್ತೈತಿ. ಭವಬಂಧನ ಅಂತ ಹೇಳಿ ಅಂದ್ರೆ ಸಾಮಾನ್ಯವಾಗುವುದಲ್ಲ. ಭವ ಅಂದ್ರೆ ಏನು, ಯಾತಕ್ಕೆ ಕರೀತಾರೋ ಅಂತ ಕೇಳಿದರೆ ಹುಟ್ಟುದು ಸಾಯುವುದು ಇದಕ್ಕೆ ಭವ ಅಂತ. ಸುಮ್ಮನೆ ನಡುವಷ್ಟು ಆರಾಮ ಅನಿಸೈತಿ ಇಷ್ಟರಿ.
ಆದಂತಹ ತಂದೆ ಸ್ವರೂಪ ತುಪ್ಪದ ಕಾಕ ಅವರೇ, ನಿಂಗ್ನೂರ್ ಕಾಕ ಅವರೇ, ಆತ್ಮೀಯ ಸಹೋದರಾದಂತಹ ತೆಲ್ಬಕ್ನವ್ರವ್ರೆ, ಆಮೇಲೆ ಗುಂಡು ಅನ್ನವ್ರೆ ಮತ್ತು ಇವರವ್ರ ಅನ್ನೋದೇ ವೇದಿಕೆ ಮೇಲೆ. ಪ್ರತಿ ವರ್ಷ ಎರಡ್ ಸಾವಿರದ ಎಂಟರಿಂದ ಇಲ್ಲಿ ದೇವಿ ಪುರಾಣ ನಡೀತೈತಿ. ನಮಗೂ ನಾನು ಈ ಮಠದ ಭಕ್ತ, ಗುರುಗಳ ಮಾರ್ಗದರ್ಶನದಲ್ಲಿ ಹಲವಾರು ವರ್ಷಗಳ ಸಾಮಾಜಿಕ ಕಾರ್ಯಗಳಲ್ಲೂ ತೊಡ್ಕೊತ ಬಂದೀವಿ. ಇವತ್ತು ನಾವು ಏನಾರೇ ಒಂದು ಸಾಮಾಜಿಕ ಕಾರ್ಯ ಮಾಡ್ತೀವಿ ಅಂದ್ರೆ ಅದಕ್ಕೆ ಸ್ಫೂರ್ತಿನ ನಮ್ಮ ಮುತ್ತಿನಕಂತಿ ಮಠದ ಶ್ರೀಗಳು. ಯಾಕಂದ್ರ ಎರಡ್ ಸಾವಿರದ ಹದಿನಾಲ್ಕರಾಗ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಮೊದಲನೇ ಹದಿನೈದು ಆಗಸ್ಟ್ರ ಮೊದಲನೇ ಭಾಷಣದಲ್ಲಿ ಅವರು ಸ್ವಚ್ಛ ಭಾರತ್ ಅಭಿಯಾನದ ಸಂಕಲ್ಪನೆಯನ್ನು ಇಟ್ರು. ಆದ್ರೆ ನನಗ್ ತಿಳಿದಂಗ ಶ್ರೀಗಳ ನೇತೃತ್ವದಲ್ಲಿ ನಾವು ಎರಡ್ ಸಾವಿರದ ಹತ್ತರಿಂದನ ರುದ್ರಭೂಮಿ ಸ್ವಚ್ಛತಾ ಅಭಿಯಾನ ಆಗಲಿ, ಹಾಗೆ ಸ್ವಚ್ಛತಾ ಅಭಿಯಾನ ಇಟ್ಕೊಂಡು ಎಲ್ಲ ರುದ್ರಭೂಮಿಯನ್ನು ಸ್ವಚ್ಛ ಮಾಡೋ ಕಾರ್ಯವನ್ನು ಅವಾಗ ಪ್ರಾರಂಭ ಮಾಡಿದ್ದೆವು. ಅಂದ್ರೆ ಅವಾಗಿನಿಂದ ಪೂರ್ವಕಲ್ಪನೆ ಇತ್ತು ಅವ್ರಿಗೆ, ಒಮ್ಮೆ ಒಂದ್ ದಿವಸ ಸ್ವಚ್ಛ ಭಾರತ್ ಬರ್ತದೆ, ಅದಕ್ಕಲ್ಲೇ ನಾವು ಈಗಿಂದನ ಅದರ ಪ್ರಾರಂಭ ಮೂರು ವರ್ಷ ಮೂರು.
ವಿಜಯನಗರ ಸಾಮ್ರಾಜ್ಯದಲ್ಲಿ ಬಹಳ ಪ್ರಖ್ಯಾತಿಯಿಂದ ಆಚರಿಸಲ್ಪಡ್ತಿತ್ತು. ಈಗಾದರೂ ಹಂಪಿಗೆ ನಾವು ಹೋದ್ರೆ ಅಲ್ಲೊಂದು ವಿಜಯ ದಿಬ್ಬ ಅಂತ ಬರ್ತದೆ. ವಿಜಯ ದಿಬ್ಬ ಅಂದ್ರೆ ಆಗ ಕುಸ್ತಿ, ಈ ಖಡ್ಗದ ಆಯುಧಗಳ ಪ್ರದರ್ಶನ ಇರ್ತಿತ್ತು. ನಂತರ ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಳಿದ ಮೇಲೆ ಮೈಸೂರಿಗೆ ಅದರ ವಂಶಸ್ಥರು ಹೋದರು. ಅಲ್ಲಿ ಈಗ ದಸರೆ ಅಂತ ಎಲ್ಲರೂ ಆಚರಣೆ ಮಾಡ್ತಿರ್ತಾರೆ. ಈ ಒಂದು ಹಬ್ಬ ನಮ್ಮ ನಾಡ ಹಬ್ಬ, ಇದನ್ನು ಮೈಸೂರಿನಲ್ಲಿ ಆಚರಣೆ ಮಾಡ್ತಾರೆ. ಅಲ್ಲಿಯೂ ಶಕ್ತಿ ದೇವತೆಯ ಒಂದು ಆಚರಣೆ ಇದು. ನಾವು ಮುಂಜಾನೆ ಎದ್ದು ಕೂಡಲೇ ನಾವು ಯಾರನ್ನ ನೆನಿತೀವೋ, ಎದ್ದು ಕೂಡಲೇ ಹಾಸಿಗೆ ಇರಾಗ.
ಈ ಕ್ಷೇತ್ರದ ಮಹಾ ತಪಸ್ವಿಗಳಾದಂಥ ಶ್ರೀ ವಿರೂಪಾಕ್ಷ ಶಿವಾಚಾರ್ಯರನ್ನು ಅರವತ್ತು ವರ್ಷದಿಂದ ನಾನು ನೋಡಿಕೊಂಡು ಬಂದಿದ್ದೀನಿ ಈ ಮಠವನ್ನ. ಈ ಮಠದಲ್ಲಿ ಇರುವಂತ ಮಹಾ ತಪಸ್ವಿಗಳು ಆಗಿ ಹೋಗಿದ್ದಾರೆ, ಆದ್ರೆ ಹೋಗಿದ್ದಾರೆ ಅಂತ ತಿಳ್ಕೊಂಡಿರ್ಬೋದು. ನಾನು ಮಾತ್ರ ಸದಾ ನನ್ನ ಹೃದಯದೊಳಗೆ ಅದಾರೆ ಅಂತ ತಿಳ್ಕೊಂಡಿದ್ದೀನಿ. ಅವಾಗಿನಿಂದ ಇವಾಗಿನ ತನಕ ಮಹಾ ತಪಸ್ವಿಗಳಾದಂತ ಶ್ರೀ ವಿರೂಪಾಕ್ಷ ಶಿವಾಚಾರ್ಯರು. ಇವತ್ತೊಂದು ಹಾಡು ಬರ್ದಿದ್ದೀನಿ ನಾನು, ಮರ್ತು ಬನ್ನಿ ಅದನ್ನ. ಅವ್ರ ಮೇಲೆ ಒಂದು ಹಾಡು ಬರ್ಕೊಂಡು ಬಂದಿದ್ನಿ ನವರಾತ್ರಿ ಅಂಗವಾಗಿ. ನಾನು ಯಾವಾಗ ಬಂದ್ರು ಅವ್ರ ಸನ್ನಿಧಿಗೆ ಒಂದು ಹಾಡನ್ನು ರಚನೆ ಮಾಡಿ ಹೇಳ್ತಿದ್ದೆ ನಾನು. ಹಾಗೆ ಈ ಮಠದೊಳಗೆ ಎಷ್ಟು ಕಾರ್ಯಕ್ರಮಗಳು ನಡೆದಿದ್ದಾವೆ ಅಂದ್ರೆ, ಮೊದಲು.
ಜೊತೆಗೆ ನಾಲ್ಕನೇ ತಾರೀಕು ಬೆಳಗ್ಗೆ ಉಡಿ ತುಂಬುವುದು ಮತ್ತು ಅನ್ನಪ್ರಸಾದ ಕಾರ್ಯಕ್ರಮ ಇರುವುದರಿಂದ ಎಲ್ಲ ಕಾರ್ಯಕ್ರಮ ಮುಗಿಯುವವರೆಗೆ ತಾವೆಲ್ಲ ಆ, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವೆಲ್ಲ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಮುಗಿದ ತಕ್ಷಣ ಒಂದು ಒಳ್ಳೆಯ ವಿಡಿಯೋಗಳನ್ನು ಮಾಡಿ ಎಲ್ಲರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಜೋರಾಗಿ ಚಪ್ಪಾಳೆ ತಟ್ಟಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಈ ಕಾರ್ಯಕ್ರಮಕ್ಕೆ ಬಂದು ಆ, ಎಲ್ಲ ಸೇವೆಯನ್ನು ಮಾಡ್ತಕ್ಕಂಥ ಎಲ್ಲ ಸೇವಾರ್ಥಿಗಳಿಗೆ, ದಾನವನ್ನು ಮಾಡ್ತಕ್ಕಂಥ ಎಲ್ಲ ದಾನಿಗಳಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಶಿವಶರಣರ ಆ ದೇವಿ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ.